Hi friends, welcome back to my channel. ಇನ್ನೇನು ಆಷಾಢ ಮುಗಿದು ಶ್ರಾವಣ ಮಾಸ ಶುರುವಾಗುತ್ತೆ. ಈ ವರ್ಷ ನಮಗೆ ಶ್ರಾವಣ ಮಾಸ ಜುಲೈ 26ರಿಂದ ಪ್ರಾರಂಭವಾಗುತ್ತೆ. ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಸಲ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ 8ನೇ ತಾರೀಕು ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಮಹಿಳೆಯರಿಗೆ, ಹೆಂಗಸರಿಗೆ, ಕನ್ಯೆಯರಿಗೆ ತುಂಬಾ ಸಂಭ್ರಮ. ಒಂದು ತಿಂಗಳ ಮುಂಚೆಯಿಂದಲೇ ಈ ಹಬ್ಬದ ಒಂದು ಪ್ರಾರಂಭ, ಅಂದರೆ ಹಬ್ಬದ ಒಂದು ಪ್ರಿಪ್ರೇಷನ್ಸನ್ನು ಪ್ರಾರಂಭ ಮಾಡ್ಕೋತಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜಾ ಸಮಯ ಸೂಕ್ತವಾದದ್ದು ಯಾವುದು ಅಂತ ನೋಡೋದಾದರೆ, ಬೆಳಗ್ಗೆ 4 ಗಂಟೆಯಿಂದ 8 ಗಂಟೆಯ ಒಳಗಡೆ ನೀವು ಪೂಜೆಯನ್ನು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಒಳ್ಳೆಯ ಫಲಗಳನ್ನು ಪಡಿಬೋದು. ಬ್ರಾಹ್ಮಿ ಮುಹೂರ್ತ 4ರಿಂದ 5 ಗಂಟೆ ಒಳಗಡೆ ತುಂಬಾ ಸೂಕ್ತವಾದ ಪೂಜಾ ಸಮಯ ಅಂತ ಹೇಳ್ಬೋದು. ಆ ಸಮಯದಲ್ಲಿ ಕಳಶವನ್ನು ಕೂರಿಸಿ ಕಳಶ ಪೂಜೆಯನ್ನು ಮಾಡಿದ್ರೆ ಸಂಪೂರ್ಣ ಫಲ ಸಿಗುತ್ತೆ. ಅಥವಾ 5ರಿಂದ 6 ಗಂಟೆ ಅಥವಾ 6ರಿಂದ ಅಟ್ಲೀಸ್ಟ್ 8 ಗಂಟೆ ಒಳಗಡೆನಾದರೂ ನೀವು ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ಉತ್ತಮ ಫಲಗಳನ್ನು ಪಡಿಬೋದು. ಕೆಲಸಕ್ಕೆ ಹೋಗೋ ಮಹಿಳೆಯರಿಗೆ ಬೆಳಿಗ್ಗೆ ಪೂಜೆ ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ 5:30ರಿಂದ 7 ಗಂಟೆ ಒಳಗಡೆ ನೀವು ಕಳಶ ಕೂರಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಆದಷ್ಟು ಬೆಳಿಗ್ಗೆನೇ ನೀವು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ. ಇನ್ನು ಈ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಮಾಡಬೇಕು ಅಂತ ಹೇಳಿದ್ರೆ, ಈ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಬೇಕಾದರೂ ಆಚರಣೆ ಮಾಡ್ಬೋದು. ಮನೆಯ ಪ್ರತಿಯೊಬ್ಬ ಸದಸ್ಯರು ಸಹ ಈ ಒಂದು ವ್ರತವನ್ನು, ಪೂಜೆಯನ್ನು ಆಚರಣೆ ಮಾಡ್ಬೋದು. ಗಂಡಸರಾದರೂ ಸರಿ, ಹೆಂಗಸರಾದರೂ ಸರಿ, ಕನ್ಯೆಯರು ಯಾರು ಬೇಕಾದರೂ ಈ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಗರ್ಭಿಣಿಯರ ವಿಚಾರಕ್ಕೆ ಬಂದರೆ, 7 ತಿಂಗಳು ತುಂಬಿದ ನಂತರ ಈ ಪೂಜೆಯನ್ನು ಶ್ರಮಪಟ್ಟು ಮಾಡೋ ಅಗತ್ಯ ಇಲ್ಲ. ಮನೆಯಲ್ಲಿ ಪೂಜೆ ಮಾಡುವವರಿಗೆ ಸಹಾಯವನ್ನು ಮಾಡ್ಬೋದು ಅಷ್ಟೇ. ತೀರಾ 8-9ನೇ ತಿಂಗಳವರು ಈ ಪೂಜೆಯನ್ನು ಮಾಡೋದನ್ನು ಅವಾಯ್ಡ್ ಮಾಡಿ ದೇವರ ಪೂಜೆಗೆ ನೀವು ಸಹಾಯವನ್ನು ಮಾಡಿಕೊಂಡು ದೇವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗ್ಬೋದು. ಈ ವ್ರತ ಅಥವಾ ಪೂಜೆಯನ್ನು ಮಾಡೋದಕ್ಕೆ ಬೇಸಿಕ್ಕಾಗಿ ಬೇಕಾಗಿರುವಂಥ ಸಾಮಾನುಗಳು ಅಂತ ಹೇಳಿದ್ರೆ, ಪೂಜೆಗೆ ಹೂವು, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು, ಬ್ಲೌಸ್ ಪೀಸು, ಬೇಸಿಕ್ಕಾಗಿ ಇವುಗಳಿದ್ರೆ ಸಾಕು. ಇನ್ನು ನೀವು ನೈವೇದ್ಯಕ್ಕೆ ಮನೆಯಲ್ಲಿ ಪ್ರಸಾದ ತಯಾರು ಮಾಡ್ಕೋಬೋದು, ಅಥವಾ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಡ್ಬೋದು, ಹಸಿ ಹಾಲು ಇಡ್ಬೋದು. ಬೆಲ್ಲದಿಂದ ಮಾಡಿರುವಂಥ ಪ್ರಸಾದವನ್ನು ಇಟ್ಟರೆ ತುಂಬಾ ಒಳ್ಳೆಯದು. ತಾಯಿಗೆ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯ ಅಂದರೆ ತುಂಬಾ ಇಷ್ಟ. ಬೆಲ್ಲದಿಂದ ಮಾಡಿರುವಂಥ ಯಾವುದೇ ಪ್ರಸಾದವನ್ನು, ನೈವೇದ್ಯವನ್ನು ನೀವು ತಾಯಿಗೆ ಅರ್ಪಿಸಿದ್ರೆ ತುಂಬಾ ಶ್ರೇಷ್ಠ. ಇನ್ನು ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಪದ್ಧತಿ ಇರುತ್ತೆ. ಕೆಲವರು ಕಳಶವನ್ನು ಕೂರಿಸ್ತಾರೆ, ಕೆಲವರು ದೇವರ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆಯನ್ನ ಮಾಡ್ತಾರೆ. ಮನೆಯ ಪದ್ಧತಿಯ ಪ್ರಕಾರ ನೀವು ಕಳಶವನ್ನಾದರೂ ಕೂರಿಸ್ಬೋದು, ಅಥವಾ ದೇವರ ವಿಗ್ರಹ ಫೋಟೋ ಇದ್ದರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಮನೆಯಲ್ಲಿ ಹಾಲಲ್ಲಿ ನೀವು ಆಡಂಬರವಾಗಿ ಒಂದು ಪೂಜೆಯನ್ನು ಸಲ್ಲಿಸ್ತೀನಿ ಅಂತಾದರೆ, ಕಳಶವನ್ನು ಇಡೋದಕ್ಕೆ ಕಳಶಕ್ಕೆ ಬಿಂದಿಗೆ ಬೇಕಾಗುತ್ತೆ, ಎರಡೂ ಕಡೆ ಇಡೋದಕ್ಕೆ ಬಾಳೆ ದಿಂಡುಗಳು ಬೇಕಾಗುತ್ತೆ, ಬ್ಲೌಸ್ ಪೀಸು, ಸೀರೆ ಬೇಕಾಗುತ್ತೆ, ಮತ್ತು ದೇವರಿಗೆ ಅಲಂಕಾರ ಮಾಡೋದಕ್ಕೆ ಒಡವೆಗಳು, ದೇವ್ರ ಮುಂದೆ ಇಡೋದಕ್ಕೆ ಕಾಯಿನ್ಸು, ಕವಡೆಗಳು, ತಾವರೆ ಬೀಜಗಳು, ಇವುಗಳನ್ನು ಸಹ ನೀವು ಪೂಜೆಗೆ ಇಡ್ಬೋದು. ತೀರಾ ಸಿಂಪಲ್ಲಾಗಿ ಮಾಡೋದಾದರೆ ದೇವ್ರ ಮನೆಯಲ್ಲೇ ಸರಳವಾಗಿ ಒಂದು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು.
ಇನ್ನು ಕಳಶಕ್ಕೆ ನೀವು ಸೀರೆ ಉಡಿಸ್ಲೇಬೇಕಂತ ಹೇಳಿದ್ರೆ ಅದು ನಿಮ್ಮಿಚ್ಛೆ. ಬರೀ ಕಳಶವನ್ನು ಇಟ್ಟು ದೇವ್ರ ಮುಖವಾಡವನ್ನು ಹಾಕಿ ಕಳಶವನ್ನು ಪೂಜೆ ಮಾಡ್ಬೋದು. ಬ್ಲೌಸ್ ಪೀಸನ್ನು ಸಹ ಸೀರೆಯಾಗಿ ಉಡಿಸ್ಬೋದು. ನಿಮ್ಮ ಶಕ್ತಿಯಾನುಸಾರ ಸರಳವಾಗಿ ಈ ಪೂಜೆ ಮಾಡಿದ್ರೂ ಸಹ ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ತುಂಬಾ ಉತ್ತಮ ಫಲಗಳನ್ನು ಕಾಣ್ಬೋದು. ಇನ್ನು ಸಂಜೆ ಒಬ್ಬರು ಇಬ್ಬರು 5 ಜನ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟರೆ ತುಂಬಾ ಉತ್ತಮ.